ನಿನ್ನೆ ಅಷ್ಟೇ Jagadish Shettar ಬಿಜೆಪಿಗೆ ವಾಪಸ್ ಆಗ್ತಾರೆ. ಬಿಜೆಪಿ ಘರ್ ವಾಪಸಿ ಬಗ್ಗೆ Jagadish Shettar ಈಗ ಸಮರ್ಥನೆ ಕೊಟ್ಟಿದ್ದಾರೆ. Asianet Suvarna News ಜೊತೆ Jagadish Shettar ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಬಿಜೆಪಿ ಪಕ್ಷದ ಬಗ್ಗೆ ಮುನಿಸ್ಕೊಂಡು ಅಸಮಾಧಾನವನ್ನ ವ್ಯಕ್ತಪಡಿಸಿ ಕಾಂಗ್ರೆಸ್ ಕಡೆ ಮುಖ ಮಾಡಿದ್ರು ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ. ಈಗ ಲೋಕಸಭೆ ಚುನಾವಣೆ ಸಮೀಪಿಸ್ತಾ ಇದೆ. ನಿನ್ನೆ ಬಿಜೆಪಿ ಪಕ್ಷಕ್ಕೆ ಮರು ಸೇರ್ಪಡೆ ಆಗ್ತಾರೆ Jagadish Shettar. ರಾಜ್ಯ ರಾಜಕೀಯದಲ್ಲಿ ಒಂದ್ ರೀತಿ ಸಂಚಲನಕ್ಕೆ ಈ ಬೆಳವಣಿಗೆ ಕಾರಣ ಆಗುತ್ತೆ. Jagadish Shettar ಅವರ ಬಿಜೆಪಿ ಸೇರ್ಪಡೆ ಏನಿದೆ ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕುತ್ತೆ. ಏಕಾಏಕಿ ಈ ನಿರ್ಧಾರ ಮತ್ತು ಕಳೆದ ಬಾರಿ ಬಿಜೆಪಿ ಪಕ್ಷದ ಮೇಲೆ ಮುನಿಸ್ಕೊಂಡು ಒಂದಷ್ಟು ಆರೋಪಗಳ ಮನ್ನಾ ಮಾಡಿ ಕಾಂಗ್ರೆಸ್ ಕಡೆ ಮುಖ ಮಾಡಿದ್ದಂತಹ Jagadish Shettar ಈಗ ವಾಪಸ್ ಬಿಜೆಪಿಗೆ ಬರೋದಕ್ಕೆ ಏನ್ ಕಾರಣ? ಎಕ್ಸ್ಕ್ಲೂಸಿವ್ ಆಗಿ Asianet Suvarna News ಜೊತೆ ಮಾತಾಡಿದ್ದಾರೆ. ಯಾವ ಕಾರಣಕ್ಕೆ ಘರ್ ವಾಪಸಿ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ Asianet Suvarna News ಜೊತೆಗಿನ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ.
ಒಂಬತ್ತು ತಿಂಗಳ ಅವಧಿಯಲ್ಲಿ ಮಾಜಿ ಮುಖ್ಯಮಂತ್ರಿ Jagadish Shettar ಅವರು ಕಾಂಗ್ರೆಸ್ಸಿಂದ ಪುನಃ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಸಹಜವಾಗಿಯೇ Jagadish Shettar ಅವರ ರಾಜಕೀಯ ನಿರ್ಧಾರಗಳ ಬಗ್ಗೆ ಒಂದು ರೀತಿ ಅಭಾಸವಾಗಿರ್ತಕ್ಕಂಥ ವಾತಾವರಣ ಜನತಾ ಪರಿವಾರದಲ್ಲಿ, ಅಂದರೆ ಜನರ ಮುಂದೆ ಎಲ್ಲೋ ಒಂದು ಕಡೆ ಇದು ಅಭಾಸದ ರಾಜಕಾರಣ ಅಂತಕ್ಕಂಥ ಚರ್ಚೆಗಳು ನಡೀತಾ ಇದೆ. ಎಲ್ಲೋ ತಮಗೆ ಅವಮಾನ ಆಗಿದೆ ಅನ್ನೋ ಕಾರಣಕ್ಕಾಗಿ ಕಾಂಗ್ರೆಸ್ಸಿಗೆ ಬಂದರು, ಪುನಃ ಅವರು ಅಲ್ಲಿಂದ ನೇರವಾಗಿ ಮತ್ತೆ ಮರಳಿ ಬಿಜೆಪಿಗೆ ಹೋಗಿದ್ದಾರೆ. ಈ ರಾಜಕಾರಣದ ಒಟ್ಟಾರೆ ಬೆಳವಣಿಗೆ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಮಾಜಿ ಮುಖ್ಯಮಂತ್ರಿ Jagadish Shettar ಇದ್ದಾರೆ. ಸರ್, ತಾವು ತೆಗೆದುಕೊಂಡ ನಿರ್ಧಾರ ಜನರ ಮುಂದೆ ದೊಡ್ಡ ಮಟ್ಟದ ಅಭಾಸ ಅಂತ ಅನ್ಸಲ್ವಾ?
ಇಲ್ಲ, ಹಾಗೇನಿಲ್ಲ. ಯಾಕಂದರೆ ಇವತ್ತು ರಾಜಕಾರಣದಲ್ಲಿ ಇವೆಲ್ಲ ಘಟನೆಗಳು ನಡೀತಿರ್ತವೆ. ಮತ್ತು ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಯಾವ ರೀತಿ ಘಟನೆಗಳದು, ಯಾವ ರೀತಿ ಅಪಮಾನ ಆಯಿತು, ಮನಸ್ಸಿಗೆ ಹರ್ಟ್ ಆಯಿತು, ಆ ಹಿನ್ನೆಲೆಯಲ್ಲಿ ಅದೊಂದು ಕಠಿಣವಾದಂಥ ನಿರ್ಧಾರ ಕೈಗೊಳ್ಳುವಂಥದ್ದು ಪರಿಸ್ಥಿತಿ ನನಗೆ ಬಂತು. ನಾನು ಮೂವತ್ತ್ನಾಲ್ವತ್ತು ವರ್ಷ ಜನಸಂಘದಿಂದ ಬಿ ಜೆ ಪಿಲಿದ್ದಂಥ ವ್ಯಕ್ತಿ. ಹೀಗಾಗಿ ಮೂವತ್ತ್ನಾಲ್ವತ್ತು ವರ್ಷ ಒಂದೇ ಪಕ್ಷದಲ್ಲಿದ್ದು ಕ ಒಂದು ಪಕ್ಷ ನಿಷ್ಠೆಯಿಂದ ಕೆಲಸ ಮಾಡಿದಂಥವ್ರಿಗೆ ಏನೊಂದು ಹರ್ಟ್ ಆಯ್ತಲ್ಲ, ಆ ಹಿನ್ನೆಲೆಯಲ್ಲಿ ಅದೊಂದು ಕಠಿಣ ನಿರ್ಧಾರ ಮಾಡುವಂಥದ್ದು ಪರಿಸ್ಥಿತಿ ನಿರ್ಮಾಣ ಆಯಿತು.
ಸರ್, ಬಹಳ ಮುಖ್ಯವಾಗಿ ತಾವು ಬಿಜೆಪಿ ಬಿಡುವ ಸಂದರ್ಭದಲ್ಲಿ ತಮ್ಮ ಸ್ವಾಭಿಮಾನ ಧಕ್ಕೆ ಆಯಿತು ಅಂತಕ್ಕಂಥ ಚರ್ಚೆಗಳಾಯಿತು. ಆವಾಗ ತಾವು ವ್ಯಕ್ತಪಡಿಸಿದ ಅಭಿಪ್ರಾಯಗಳು ಬ್ರಾಹ್ಮಣ ಲಿಂಗಾಯತ ಜಾತಿ ಸಮೀಕರಣದ ಲೆಕ್ಕಾಚಾರದ ಚರ್ಚೆ ಆಯಿತು, ಮತಗಳ ಕ್ರೋಢೀಕರಣದ ಬಗ್ಗೆ ಚರ್ಚೆ ಆಯಿತು, ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸೈದ್ಧಾಂತಿಕ ನಿಲುವುಗಳ ಬಗ್ಗೆ ಚರ್ಚೆ ಆಯಿತು, ಜಾತಿಗಳ ಬಗ್ಗೆ ಒಂದು ರೀತಿ ಎಲ್ಲೋ ಒಂದು ಕಡೆ ಅಪನಂಬಿಕೆಗಳು ಬರುವ ರೀತಿಯಲ್ಲಿ ನಿಮ್ಮ ಹೇಳಿಕೆಗಳು ಅದಕ್ಕೆ ಪೂರಕವಾಗಿತ್ತು ಅಂತಕ್ಕಂಥ ಆರೋಪ ಇದೆ. ಆ ಹೇಳಿಕೆಗಳಿಗೆ ಈಗೂ ಬದ್ಧವ ಸರ್?
ನೋಡಿ, ಒಂದು ಅವತ್ತಿನ ಪರಿಸ್ಥಿತಿಯಲ್ಲಿ ಅವತ್ತಿನ ಕೆಲವೊಂದು ವೈಯಕ್ತಿಕವಾದಂಥ ಏನು ಘಟನೆಗಳು ನಡೆದು, ಹಿತಾಸಕ್ತಿ ನಡೆದು, ಅದನ್ನು ಇವತ್ತು ಓಪನ್ ಇದೆ, ಅದ್ರ ಬಗ್ಗೆ ಮತ್ತೆ ಯಾರೂ ಚರ್ಚೆನೂ ಮಾಡಿಲ್ಲ ಭಾರತೀಯ ಜನತಾ ಪಾರ್ಟಿಯೊಳಗೆ.
ಹೀಗಾಗಿ ಅವತ್ತೇನು ಹೇಳಿದ್ದು ಅವತ್ತಿನ ಪರಿಸ್ಥಿತಿಗೆ, ಅವತ್ತಿನ ವಸ್ತುಸ್ಥಿತಿಗೆ ಅದು ಕಾರಣ ಇದಾವೆ.
ಸೊ ಇನ್ನೊಂದು ಬಹಳ ಮುಖ್ಯವಾಗಿ ತಾವು ಪಕ್ಷ ಬಿಡುವ ಸಂದರ್ಭದಲ್ಲಿ ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ, ಬಿ ಎಲ್ ಸಂತೋಷ್ ಅವ್ರ ಬಗ್ಗೆ ಮತ್ತು ಪಕ್ಷದ ಕೆಲ ನಾಯಕರ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ರಿ. ಸೊ ಆವಾಗ ನೀವು ಅವರನ್ನು ವಿರೋಧ ಮಾಡ್ಕೊಂಡು ಹೊರಗಡೆ ಬಂದ್ರಿ, ಈಗ ಮತ್ತೆ ಅವರೊಂದಿಗೇನೆ ರಾಜಕಾರಣ ಮಾಡಬೇಕಾದಂಥ ಅನಿವಾರ್ಯತೆ ಹೇಗೆ ರಿಸೀವ್ ಮಾಡ್ತೀರಿ ಸರ್?
ನೋಡಿ, ಒಂದು ವರಿಷ್ಠರು ಇದೆಲ್ಲಾನು ಅಬ್ಸರ್ವೇಷನ್ ಮಾಡ್ತಿರ್ತಾರೆ, ರಾಷ್ಟ್ರೀಯ ವರಿಷ್ಠರು. ಅದು ರಾಷ್ಟ್ರೀಯ ವರಿಷ್ಠರೇ ನಾನು ಕರೆದು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಆದಮೇಲೆ, ಸೇರ್ಪಡೆ ಆಗುವಂಥ ಒಂದು ಕರೆ ಕೊಟ್ಟಾಗ, ಸೇರ್ಪಡೆ ಆದಂಥ ಸಂದರ್ಭದಲ್ಲಿ ಅವರು ಬಹುಶಃ ಇದೆಲ್ಲವನ್ನು ಅವಲೋಕನ ಮಾಡಿಕೊಂಡೇ ಸೇರ್ಪಡೆ ಮಾಡಿರ್ತಾರೆ.
ಬಿಜೆಪಿ ಬಿಟ್ಟು ಹೊರಗಡೆ ಬಂದ್ರಿ ಸರ್, ಕೆಲವು ಸ್ಟೇಟ್ಮೆಂಟ್ ಕೊಟ್ರಿ, ಬಹಳ ಗಂಭೀರವಾಗಿಂಥ ಚರ್ಚೆಗಳಾಯಿತು. ಬಿಜೆಪಿ ಅಂತಕ್ಕಂಥ ಲೀಡರ್ಲೆಸ್ ಪಾರ್ಟಿ ಅಂತಕ್ಕಂಥದ್ದು, ಕೇಡ ಅಲ್ಲಿರ್ತಕ್ಕಂಥ ನಾಯಕರ ಬಗ್ಗೆ ತಾವು ಕೊಟ್ಟ ಹೇಳಿಕೆ ಅದು ಲೀಡರ್ಲೆಸ್ಸು, ಅದನ್ನ ಸರಿಪಡಿಸಕ್ ಆಗದೆ ಇರತಕ್ಕಂಥ ರೀತಿಯಲ್ಲಿ ಬಿಜೆಪಿ ಇದೆ ಅಂತ ಹೇಳಿದ್ರಿ. ಈಗ ಸರಿಪಡಿಸಕ್ ಆಗುವಂಥ ವಾತಾವರಣ ಇದೆ ಸರ್.
ಒಂದು ನಾನು ಹೇಳ್ತೀನಿ, ಅವತ್ತು ಹೇಳಿದ್ದು ನೀವು ಬಹುಶಃ ಅಬ್ಸರ್ವ್ ಮಾಡಿರಿ, ಜನರ ಒಂದು ಅಬ್ಸರ್ವೇಷನ್ ನೋಡ್ಕೊಳ್ರಿ. ಅವತ್ತಿನ ವಸ್ತುಸ್ಥಿತಿ ಅವತ್ತಿನ ವಸ್ತುಸ್ಥಿತಿ ಇತ್ತು, ಅದನ್ನು ಹೇಳುವಂಥ ಕೆಲಸ ಮಾಡಿದ್ವಿ. ಮತ್ತು ಇಲ್ಲಿ ಬಿ ಜೆ ಪಿಗೆ ಬಂದ ಮೇಲೆ ಎಲ್ಲೆಲ್ಲಿ ತಪ್ಪು ಒಪ್ಪು ಆಗಿದ್ದಾವೆ ಅದನ್ನು ಕರೆಕ್ಷನ್ ಮಾಡುವಂಥದ್ದು, ಹಿರಿಯರ ಗಮನಕ್ಕೆ ತರುವಂಥದ್ದು, ಮತ್ತು ಇನ್ನು ಭಾರತೀಯ ಜನತಾ ಪಾರ್ಟಿ ಸ್ಟ್ರೆಂಥನ್ ಮಾಡಲಿಕ್ಕೆ, ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಲಿಕ್ಕೆ ಏನೇನು ಕೆಲಸ ಕಾರ್ಯಗಳನ್ನು ಮಾಡಬೇಕು, ಆ ಕೆಲಸ ಕಾರ್ಯಗಳನ್ನು ನಾನು ಮಾಡ್ತೀನಿ.
ಕಾಂಗ್ರೆಸ್ ಸೇರ್ಪಡೆ ಆದ್ರಿ ಸರ್, ಆದರೆ ಒಬ್ಬ ಗಟ್ಟಿ ನಾಯಕತ್ವ ಇರತಕ್ಕಂಥ ಮಾಜಿ ಮುಖ್ಯಮಂತ್ರಿಗೆ ನಾನು ಎಲ್ಲಿದ್ದೇನೆ, ಯಾಕಾಗಿ ಇನ್ನೊಂದು ಪಕ್ಷಕ್ಕೆ ವಾಪಸ್ ಹೋಗ್ತೇನೆ ಅನ್ನೋದನ್ನ ಸಾರ್ವಜನಿಕವಾಗಿ ಬಹಿರಂಗಪಡಿಸಿ ಹೋಗುವಂಥ ಎದೆಗಾರಿಕೆ ಯಾಕೆ Jagadish Shettar ಕಾಣಲಿಲ್ಲ ಅಂತಕ್ಕಂಥ ಚರ್ಚೆಗಳು ಕೂಡ ಇದೆ ಸರ್.
ನೋಡಿ, ಕಾಂಗ್ರೆಸ್ ಪಾರ್ಟಿಗೆ ನಾನು ಬ್ಲೇಮ್ ಮಾಡಿ ಹೊರಗೆ ಹೋಗ್ತಾ ಇಲ್ಲ. ನನಗೇನೋ ಸ್ಥಾನಮಾನ ಕೊಡಲಿಲ್ಲ, ನನಗೆ ಅನ್ಯಾಯ ಮಾಡಿದರು, ಯಾವುದೇ ಬ್ಲೇಮನ್ನು ಮಾಡ್ತಿಲ್ಲ. ಅವ್ರಿಗೆ ಧನ್ಯವಾದನೂ ಹೇಳಿದೆ ನಾನು.
Jagadish Shettar ಈ ಥರ ನಿರ್ಧಾರಗಳು ತೆಗೆದುಕೊಳ್ಳುವುದರ ಮೂಲಕ ಒಂದು ರೀತಿ ಅವಕಾಶವಾದಿ ರಾಜಕಾರಣಿ ಆದರು ಅಂತ ಚರ್ಚೆಗೆ ಏನಂತೀರಿ ಸರ್?
ನೋಡಿ, ಇವತ್ತು ಇಲ್ಲಿವರೆಗೂ ಯಾವುದೇ ಜನಸಾಮಾನ್ಯರು, ಜನರ ಭಾವನೆನೇ ಭಾಳ ಮುಖ್ಯ. Public opinion is important. ಹೀಗಾಗಿ ಯಾರೂ Jagadish Shettar ನ ಅವಕಾಶವಾದಿ ರಾಜಕಾರಣ ಅಂತ ಯಾರೂ ಬ್ಲೇಮ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಸೊ ಈಗ ಬಹಳ ಮುಖ್ಯವಾಗಿ ವಿಜಯೇಂದ್ರ ಅವರ ನಾಯಕತ್ವವನ್ನು ಒಪ್ಕೊಂಡು ಹೋಗ್ಲಿಕ್ಕೆ Jagadish Shettar ಎಷ್ಟು ಮಾನಸಿಕ ರೆಡಿ ಇದ್ದಾರೆ ಸರ್?
ನೋಡಿ, ಒಂದು ನಾನು ಹೇಳ್ತೀನಿ, ಒಂದು ಪಕ್ಷದ ಒಂದು ಪಕ್ಷದಲ್ಲಿ ಯಾರೊಬ್ಬರು ಅಧ್ಯಕ್ಷ ಆಗಿರ್ತಾರೆ, ಅವರು ಯುವಕರು ಇರ್ಬೋದು, ವಯಸ್ಸಾದವರು ಇರ್ಬೋದು, ಹಿರಿಯರು ಇರ್ಬೋದು. ಒಂದ್ಸಲ ಪಕ್ಷ ನಿರ್ಧಾರ ಮಾಡಿದ ಮೇಲೆ ಆ ನಾಯಕತ್ವವನ್ನು ಒಪ್ಕೊಂಡು ಹೋಗಿ ಕೆಲಸ ಮಾಡಬೇಕಾಗ್ತದೆ. ಹೀಗಾಗಿ ಈಗ ವಿಜೇಂದ್ರ ರಾಜ್ಯ ಅಧ್ಯಕ್ಷ ಆದರು, ಆದಮೇಲೆ ನನಗೆ ಅಪ್ರೋಚ್ ಆದರು, ಮತ್ತು ಈ ಪ್ರೊಸೆಸ್ಸಿಗೆ ಮೂಲವಾಗಿ ಅವರಿಂದ ಇದಕ್ಕೆ ಒಂದು ಹೆಚ್ಚಿನ ಒತ್ತು ಸಿಕ್ತು. ಯಡಿಯೂರಪ್ಪನವರು ಅದಕ್ಕೆ ಕೈ ಜೋಡಿಸಿದ್ರಿಂದ ಇವತ್ತು ನಾವು ಮತ್ತೆ ಬಿ ಜೆ ಪಿಗೆ ಪುನಃ ವಾಪಸ್ ಆಗುವಂಥ ಪರಿಸ್ಥಿತಿ ಬಂದಿದೆ.
ಇದು ಮಾಜಿ ಮುಖ್ಯಮಂತ್ರಿ Jagadish Shettar ಅಭಿಪ್ರಾಯ. ಒಟ್ಟಲ್ಲಿ ತಾವು ತೆಗೆದುಕೊಂಡ ರಾಜಕೀಯ ನಿರ್ಧಾರವನ್ನು ಸಮರ್ಥನೆ ಮಾಡ್ಕೊಳ್ಳೋ ಜೊತೆ ಮುಂಬರ್ತಕ್ಕ ದಿನಗಳಲ್ಲಿ ಪಕ್ಷದ ಸೂಚನೆಯಂತೆ ಎಲ್ಲರೊಂದಿಗೆ ಉತ್ತಮ ಕೆಲಸ ಮಾಡುವಂಥ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಸಂತೋಷ್ ಜೊತೆ Anand P Bedramane, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.